ಶಬ್ದದಿನ್ ಆವಾವಿಂದ್ರಿಯದ ವಿಷಯಮಂ ಶ್ರೋತ್ರದೊಳುದ್ಭಾವಿಪ ನಿರ್ಮಳ ಮೂರ್ತಿಗೆ ಇಳಾವಂದ್ಯಗೆ ಶಾಸ್ತ್ರಮುಖದೊಳ್ ಅವನ ಸಮರ್ಪಣೆ. ಶ್ರೀ ವಿಷದವರ್ಣೆ ಮಧುರ ಆರವ ಉಚಿತೆ ಚತುರ ರುಚಿರ ಪದರಚನೆ ಚಿರಂದೇವಿ ಸರಸ್ವತಿ ಹಂಸೀಭಾವದ ನೆಲೆಗೊಳ್ಗೆ ಕೂರ್ತು ಮನ್ಮಾನಸಗಳು. ಎಂಟೆಲೆ ಮಾವಿನ ದಂಟಿನಲ್ಲಿರುವೋಳೆ ಗಂಟೆಯ ಸದ್ದಿಗೆ ಒದಗೋಳೆ, ಗಂಟೆಯ ಸದ್ದಿಗೆ ಒದಗೋಳೆ ಸರಸ್ವತಿ ನನ್ನ ಗಂಟಲ ತೊಡರು ಬಿಡಿಸು. ಕವಿ ವಿಭೂತಿಗೆ ನಮೋ, ಕೃತಿ ವಿಭೂತಿಗೆ ನಮೋ. ದರ್ಶನ ಧ್ವನಿ ರಸಾಮೃತ ಪಾನದ ಆನಂದದಿಂ ಲೋಕಶೋಕವನಳಿಸಿ ಭುವನತ್ರಯಂಗಳಂ ತಣಿಪ ನಂದನ ತಪೋ ದೀಕ್ಷೆಯಂ ಕೊಂಡೆಸೆಪ ರಸಋಷಿ ಯೋಗಮತಿ ಸಹೃದಯ ವಿಭೂತಿಗೆ ನಮೋ. ಎಲ್ಲ ಸಹೃದಯ ಶ್ರೋತೃಗಳಿಗೆ ಗೌರವಪೂರ್ವಕವಾದ ನಮಸ್ಕಾರಗಳು. ಸಹಕಾರ ನಗರಕ್ಕೆ ಈ ದಿನ ಒಂದು ಗಂಧರ್ವರ ದಂಡು ಬಂದಿದೆ. ಈ ಜಗತ್ತಿನಲ್ಲಿ ಬೇರೆ ಏನೇನೋ ಇರಬಹುದು, ಅದರ ಜೊತೆಗೆ ಕಾವ್ಯವೂ ಇದೆ, ಕಲೆಯೂ ಇದೆ. ಯಾರೋ ನನ್ನನ್ನು ಒಮ್ಮೆ ಕೇಳಿದ್ರು, ಈ ಜಗತ್ತಿನಲ್ಲಿ ಬಹಳ ದೊಡ್ಡ ವಿಸ್ಮಯ ಏನು? ನನಗೆ ಆ ತಕ್ಷಣಕ್ಕೆ ಹೇಳುವುದಕ್ಕೆ ತೋಚಿದ ಉತ್ತರ ಏನಂದ್ರೆ, ಈ ಜಗತ್ತಿನಲ್ಲಿ ವಿಸ್ಮಯ ಅನ್ನುವಂಥದ್ದು ಏನೇನೋ ಇದೆ, ಆದರೆ ನನಗೆ ವಿಸ್ಮಯ ಅಂತ ಅನ್ಸೋದು ಈ ಕಂಠದಲ್ಲಿ ಒಂದು ಹಾಡು ಹುಟ್ಟುತ್ತಲ್ಲ, ಅದು ಈ ದೇಹದಲ್ಲಿ ಒಂದು ನೃತ್ಯ ಇದೆಯಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಕಂಠ ಇರೋದು ಹಾಡೋದಕ್ಕೆ ಅಂತಲ್ಲ. ನೈಸರ್ಗಿಕವಾಗಿ ಮನುಷ್ಯನಿಗೆ ಕಂಠ ಅಂತ ಬಂದದ್ದು ಕೂಗೋದಕ್ಕೆ, ಕಿರ್ಚೋದಕ್ಕೆ. ಆದರೆ ಆ ಕಂಠವನ್ನ ಸಂಸ್ಕಾರಗೊಳಿಸಿ ಅದರಲ್ಲಿ ಮನುಷ್ಯ ಯಾವ ಮುಹೂರ್ತದಲ್ಲಿ ಹಾಡನ್ನು ಹುಟ್ಟಿಸಿಕೊಂಡ ಅದೊಂದು ಸೋಜಿಗ. ಹಾಗೆ ಈ ಶರೀರ ನಮ್ಮ ಕೈ ಕಾಲು ಇವೆಲ್ಲಕ್ಕೂ ಬೇರೆ ಕೆಲಸ ಇದೆ. ನೃತ್ಯ ಮಾಡೋದಕ್ಕಾಗಿ ಕೈ ಕಾಲುಗಳು ಹುಟ್ಟಲಿಲ್ಲ. ಯಾವುದನ್ನು ಅಭಿವ್ಯಕ್ತಿಸುವುದಕ್ಕಾಗಿ ನಮ್ಮ ಮುಖ ಇಲ್ಲ. ನಮ್ಮ ಕಣ್ಣು, ಮೂಗು, ನಾಲಿಗೆ, ಚರ್ಮ ಇವೆಲ್ಲಕ್ಕೂ ಬೇರೆ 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 ಕೆಲಸ ಇದೆ. ಆದರೆ ಈ ಅವಯವಗಳನ್ನು ಬಳಸಿ ಒಂದು ರಸಾನುಭವ ಉಂಟು ಮಾಡ್ತಾರಲ್ಲ ನೃತ್ಯಗಾರರು, ಅದೊಂದು ಬಹಳ ದೊಡ್ಡ ಸೋಜಿಗ. ಬಂಧುಗಳೇ, ಜಿ.ಪಿ. ರಾಜರತ್ನಂ ಹೇಳಿದ ಒಂದು ಸೊಗಸಾದ ಮಾತು, ಬದುಕಬೇಕಂದ್ರೆ ಬಚಾವಾಗಬೇಕು ಈ ಲೋಕದಿಂದ ತುರ್ತು, ಬದುಕಬೇಕಂದ್ರೆ ಬಚಾವಾಗಬೇಕು ಈ ಲೋಕದಿಂದ ತುರ್ತು, ನಮ್ದೇ ಲೋಕ ಹುಟ್ಟಿಸ್ಕೋಬೇಕು ಈ ಲೋಕನೇ ಮರೆತು. ಇದೊಂದು ಜಗತ್ತಿದೆ, ಒಂದು ಭೌತಿಕವಾದ ಜಗತ್ತಿದೆ. ಸಾಧಾರಣ ಲೌಕಿಕ ಜನಕ್ಕೆ ಈ ಜಗತ್ತಷ್ಟೇ ಜಗತ್ತು ಅಂತ ಅಂದ್ಕೊಂಡಿರ್ತೀವಿ. ಆದ್ರೆ ನಮ್ಮೊಳಗೂ ಒಂದು ಜಗತ್ತಿದೆ. ಮನುಷ್ಯ ಏನು ಗೊತ್ತಾ, ನಾವು ಯಾರ್ಯಾರನ್ನ ಭೇಟಿ ಮಾಡ್ತೀವಿ, ಆದ್ರೆ ನಮ್ಮನ್ನೇ ನಾವು ಭೇಟಿ ಮಾಡಿರೋದಿಲ್ಲ. ಯಾರೊಂದಿಗೋ ಮಾತಾಡ್ತೀವಿ, ನಮ್ಮೊಂದಿಗೆ ನಾವು ಮಾತಾಡೋದಿಲ್ಲ. ನಾವು ಹೊರಗೆಲ್ಲ ಎಲ್ಲೆಲ್ಲೋ ತಿರುಗಾಡ್ತೀವಿ, ಆದ್ರೆ ನಮ್ಮ ಒಳಗೆ ಪ್ರಯಾಣ ಮಾಡಿರೋದಿಲ್ಲ. ಯಾಕಂದ್ರೆ ನಾವೆಲ್ಲರೂ ಶುದ್ಧ ಲೌಕಿಕರು. ಈಗ ಎಷ್ಟೋ ಸಲ ನನಗನ್ಸುತ್ತೆ, ಯಾವ ಸಂದರ್ಭದಲ್ಲಿ ಮನುಷ್ಯನಿಗೆ ಈ ಸುಖಾಪೇಕ್ಷೆ ಅನ್ನೋದು ಬಂತು, ಯಾವಾಗ ಮನುಷ್ಯನಿಗೆ ಹಣ ಒಂದಿದ್ರೆ ಜಗತ್ತಿನಲ್ಲಿ ಎಲ್ಲವನ್ನೂ ಅದರ ಮುಖಾಂತರ ಅಳಿಬಹುದು ಅಂತ ಅನ್ನಿಸ್ಬಿಡ್ತೋ, ಅಲ್ಲಿಂದ ಅಸಂಸ್ಕೃತಿಯ ಪ್ರಯಾಣ ಆರಂಭ ಆಗೋಯ್ತು. ನಾವು ಹಣದಿಂದ ಅಳೆಯಲಾಗದಂಥ ಸಂಗತಿಗಳು ಬೇಕಾದಷ್ಟು, ನಮ್ಮ ಟೇಪುಗಳಿಂದ ಬೇರೆ ಬೇರೆ ಅಳತೆಯ ಮಾನಗಳಿಂದ ಅಳೆಯಲಾಗದಂಥ ಸಂಗತಿಗಳು ಬೇಕಾದಷ್ಟು. ಯಾವುದನ್ನು ಎಷ್ಟು ಕೆಜಿ, ಎಷ್ಟು ಲೀಟ್ರು, ಎಷ್ಟು ಉದ್ದ ಹೇಳಬಹುದು, ಆದರೆ ಕೆಲವನ್ನು ಹೇಳೋದಕ್ಕಾಗೋದಿಲ್ಲ, ಕೆಲವನ್ನು ಹೇಳೋದಕ್ಕಾಗೋದಿಲ್ಲ. ನಾನೊಂದು ಸ್ವಲ್ಪ ತಮಾಷೆ ಉದಾಹರಣೆ ಕೊಡ್ತೀನಿ ನಿಮಗೆ. ಎಸ್ ಜಾನಕಿಯವರು, ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ರಾಜ್ಕುಮಾರ್, ಲತಾ ಮಂಗೇಶ್ಕರ್, ಮೊಹಮ್ಮದ್ ರಫಿ, ಇಂಥ ಹಲವಾರು ಜನ ಗಾಯಕರು, ಕಲಾವಿದರು. ನಾನು ಎಲ್ಲವನ್ನೂ ಲಿಸ್ಟ್ ಮಾಡೋದಿಲ್ಲ. ಇಂಥ ಎಷ್ಟೋ ಜನ ಕಲಾವಿದರು. ನಾನು ಬಹಳ ಸಲ ಅನ್ಕೋತೀನಿ, ಇವರೆಲ್ಲ ಎಲ್ಲೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಹಾಗಾಗಿ ಸಿಕ್ಬಿಡೋದಿಲ್ಲ, ಹಾಗಾಗಿ ಹುಟ್ಬಿಡೋದಿಲ್ಲ. ನಾನು ಬಹಳ ಸಲ ಹೇಳೋದು, ಇಂಥ ಕಲಾವಿದರನ್ನ ಪಡೆದುಕೊಳ್ಳುವುದಕ್ಕೆ ಒಂದು ನಾಡು ಬಹಳ ಕಾಲ ತಪಸ್ಸು ಮಾಡಿ ಪಡ್ಕೋಬೇಕು, ಹಾಗೆ ಹುಟ್ಟೋದಿಲ್ಲ. ನಾನು ಗೆಳೆಯರ ಜೊತೆ ಮಾತಾಡ್ತಾ ಇದ್ದೆ, ಎಸ್ ಜಾನಕಿಯವರು ಸ್ಕೂಲಿಂಗ್ ಕೂಡ ಮುಗ್ದಿಲ್ಲ ಅವ್ರಿಗೆ, SSLC ಓದಿಲ್ಲ. ಆ ತಾಯಿ ಅರ್ಧ ಶತಮಾನಗಳ ಕಾಲ ಹಾಡಿದ್ದಾರೆ.
ಒಂದು ಕಂಠದಿಂದ 56,000 ಹಾಡುಗಳು, 56,000 ಹಾಡುಗಳು 17 ಭಾಷೆಗಳಲ್ಲಿ ಹಾಡೋದಕ್ಕೆ ಸಾಧ್ಯ ಆಗಿದೆ. ನಾನು ಯಾರೋ ಗೆಳೆಯರ ಜೊತೆ ಮಾತಾಡ್ತಿದ್ದೆ, ಅವ್ರಿಗೆ ಗ್ರಾಜುಯೇಷನ್ನು, ಪೋಸ್ಟ್ ಗ್ರಾಜುಯೇಷನ್ನು ಎರಡು.